ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಪ್ರಮೋದಾ ದೇವಿ ಮತ್ತು ನೇತ್ರ ಇಬ್ಬರು ಕೂಡ ಪೂಜೆ ಮಾಡ್ತಾ ಇರ್ತಾರೆ. ನೇತ್ರ ತಂದು ಮಂಗಳಾರತಿ ಕೊಡ್ತಾಳೆ. ಮಂಗಳಾರತಿ ಕೊಡುವಾಗಲೇ the door ಹತ್ರ ನಿಂತ್ಕೊಂಡು ಅಜ್ಜಿ ಅಂತ ಹೇಳ್ಬಿಟ್ಟು ಕಾವೇರಿ ಕೂಗ್ತಾಳೆ. ಅದನ್ನು ನೋಡಿ ಖುಷಿಯಾಗ್ಬಿಟ್ಟು ಅಜ್ಜಿ ಅಂದರೆ ಪ್ರಮೋದಾ ದೇವಿಯವರು ತುಂಬಾ ಖುಷಿಯಾಗಿ ಓಡೋಗಿ ತಪ್ಕೊಳ್ತಾರೆ. ತಪ್ಕೊಂಡಾಗ ಕಾವೇರಿ ಇಷ್ಟು ದಿನ ಎಲ್ಲಿಗೆ ಹೋಗಿದ್ದಮ್ಮ, ಈಗ ಬಂದಿಲ್ಲ ಬಾ ಒಳಗಡೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ ಕಾವೇರಿಗೆ ಪ್ರಮೋದಾದೇವಿ. ಕರ್ಕೊಂಡು ಹೋದಾಗ ಎಲ್ಲರೂ ಕೂಡ ಬಂದು ನಿಂತ್ಕೊಂಡು ಕಾವೇರಿಯನ್ನು ನೋಡ್ತಾ ಇರ್ತಾರೆ. ಪ್ರಮೋದಾದೇವಿ ಕೇಳ್ತಾರೆ, ಏನಮ್ಮ ಕಾವೇರಿ, ನಿನ್ ನಿನಗೆ ಎಲ್ಲರೂ ನೆನಪಿದೀವಾ ಅಂತ ಹೇಳಿದಾಗ, ಎಲ್ಲರೂ ನೆನಪಿದ್ದೀರಾ ಅಜ್ಜಿ ನಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಅಂಬಿಕಾ ಹೇಳ್ತಾಳೆ, ಯಾಕೆ ಇಷ್ಟು ದಿನ ದುರ್ಗಿಯಾಗಿ ನಮ್ದೆಲ್ಲ ಜೀವ ತಿಂದಿದ್ದು ಕ ಸಾಕಾಯ್ತಾ, ಈಗ ಈ ಥರ ನಾಟಕ ಆಡ್ತಾ ಇದೀಯ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಗ ಅನಿಕಾ ಅನಿ ಅನಿಕಾ ಕೂಡ ಹೇಳ್ತಾಳೆ, ನಿಜವಾಗ್ಲೂ ನೀನು ಕಾವೇರಿನ ದುರ್ಗಿಯಾಗಿ ಬಂದಿರ್ಲಿಲ್ವಾ ನೀನು ಅಂತ ಹೇಳ್ಬಿಟ್ಟು ಕೇಳ್ತಾಳೆ ಅನಿಕಾ. ಎಲ್ಲರೂ ಕೂಡ ಶಾಕಾಗಿ ನೋಡ್ತಾರೆ. ಆಗ ವೃಂದ ಕೂಡ ಮೇಲಿಂದ ಇಳಿದ್ಬಿಟ್ಟು ಬಂದು ನೋಡ್ತಾಳೆ. ವೃಂದ ಮೇಲಿಂದ ಇಳಿದ್ಬಿಟ್ಟು ಬಂದು ನೋಡಿದಾಗ ಕಾವೇರಿ ಅವಳನ್ನು ನೋಡ್ಬಿಟ್ಟು, ಇವು ಅಜ್ಜಿ ಇವಳು ಯಾಕೆ ಇಲ್ಲಿದ್ದಾಳೆ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ನೇತ್ರ ಹೇಳ್ತಾಳೆ, ಕಾವೇರಿ ಮೇ ಟೀಚರಮ್ಮ ಇವರೇ ಕರ್ಕೊಂಬಂದಿರೋದು, ಅಂದರೆ ಅಗಸ್ತ್ಯ ಸರೇ ಕರ್ಕೊಂಬಂದಿರೋದು ಅಂತ ಹೇಳಿದಾಗ, ಅಜ್ಜಿ ಏನು ಹೇಳ್ತಿದ್ದಾರೆ ಇವರೆಲ್ಲ, ಅಂದರೆ ಅಗಸ್ತ್ಯ ಸರ್ ಇವಳಿಗೆ ಕರ್ಕೊಂಬಂದಿರೋದ, ಹಾಗಿದ್ರೆ ನಮ್ಮ ಅಗಸ್ತ್ಯ ಸರ್ ಆಗಿರೋಕ್ಕೆ ಚಾನ್ಸ್ ಇಲ್ಲ, ಅವ್ರು ಹೇಗೆ ಕರ್ಕೊಬರ್ತಾರೆ ಅಂದಾಗ, ಇಲ್ಲ ಕಾವೇರಿ ಅವರೇ ಕರ್ಕೊಂಬಂದಿದ್ದು ಅಂತ ಹೇಳ್ಬಿಟ್ಟು ಪ್ರಮೋದಾದೇವಿ ಕೂಡ ಹೇಳ್ತಾರೆ. ಆಗ ಕಾವೇರಿ ಹೇಳ್ತಾಳೆ, ಹಾಗಿದ್ರೆ ನಾನು ಈಗಲೇ ಅಗಸ್ತ್ಯ ಸರ್ನ ನೋಡಬೇಕು, ಅಗಸ್ತ್ಯ ಸರ್ ಅಗಸ್ತ್ಯ ಸರ್ ಅಂತ ಕೂಗ್ತಾ ಇರ್ತಾಳೆ. ಆಗ ಕ ಪ್ರಮೋದಾದೇವಿ ಹೇಳ್ತಾರೆ, ಇಲ್ಲ ಅಗಸ್ತ್ಯ ಮನೇಲಿಲ್ಲ, ಆಚೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇನ್ನೊಂದು ಕಡೆ ನಿಜವಾದ ಅಗಸ್ತ್ಯ ಮತ್ತು ನಾನಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಅಗಸ್ತ್ಯ ಸರಿಗೆ ಹೇಳ್ತಾನೆ, ಎಲ್ಲ ನಮ್ಮ ಕಾವೇರಿಗೆ ತುಂಬಾ ಮೋಸ ಮಾಡಿಬಿಟ್ರು, ಅವನು ಡೂಪ್ಲಿಕೇಟ್ ಇದ್ದಾನಲ್ಲ ಅವನು ಅಗಸ್ತ್ಯ, ಅವನು ಬೆಟ್ಟದ ಮೇಲಿಂದ ತಳ್ಳಿದ್ದಾನೆ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಅವನಿಗೆ, ಏನು ಅವನು ಹೇಗೆ ನನ್ನ ಕಾವೇರಿಗೆ ಅವನು ತೊಂದರೆ ಕೊಟ್ಟಿದ್ದಾನೋ ಹಾಗೆ ನಾನು ಅವನಿಗೆ ತೊಂದರೆ ಕೊಟ್ಟಿನೇ ಅವನಿಗೆ ಟಾರ್ಚರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ನಿಜವಾದ ಅಗಸ್ತ್ಯ ಸರ್. ಆಗ ನಾಣಿ ತುಂಬ ಬೇಜಾರ ಮಾಡಿಕೊಂಡು ನಿಜವಾಗಿ ನಿಜವಾದ ಸತ್ಯಾಂಶನ ಹೇಳ್ತಾಳೆ. ಎಲ್ಲರಿಗೂ ಏನೇ ಆದರೂ ನೀವು ಎಷ್ಟೇ ತೊಂದರೆ ಕೊಟ್ಟರು ಕೂಡ ಮ ಕಳ್ಕೊಂಡಿರೋ ಮಗು ಮತ್ತೆ ಬರುತ್ತಾ, ಆ ನೋವು ತಾಯಿಗೆ ಮಾತ್ರ ಗೊತ್ತು ಅಂತ ಹೇಳಿದಾಗ, ಏನು ಹೇಳ್ತಿದ್ಯಾ ನಾನಿ, ಏನು ಹೇಳ್ತಿದ್ಯಾ ಕರೆಕ್ಟಾಗಿ ಹೇಳು ಅಂದಾಗ, ಸರ್ ಕಾವೇರಿ ಮೇಡಮ್ನ ಮೇಲಿಂದ ಬೆಟ್ಟದ ಮೇಲಿಂದ ನೂಕಿದ್ರಲ್ಲ, ಹಾಗಾಗಿ ಆವಾಗ ಗರ್ಭಪಾತ ಆಯಿತು ಅಂತ ಹೇಳಿದಾಗ ತುಂಬಾ ಶಾಕ್ ಆಗುತ್ತೆ. ಆಗ ಶ್ ಅಗಸ್ತ್ಯ ಹೇಳ್ತಾನೆ, ಇಷ್ಟೆಲ್ಲ ಆಯಿತಾ, ನಮ್ಮ ಕಾವೇರಿಗೆ ಇಷ್ಟೆಲ್ಲ ತೊಂದರೆ ಕೊಟ್ರ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೋತಾನೆ. ಆಗ ನಾನೇ ಹೇಳ್ತಾರೆ, ಸರ್ ಇದಕ್ಕೆಲ್ಲ ಒಂದು ಟೈಮ್ ಅಂತ ಬರುತ್ತೆ, ಆ ಟೈಮಲ್ಲಿ ಅವರಿಗೆಲ್ಲ ನೀವು ವಿಚಾರಿಸ್ಕೋಬೇಕು, ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಕಾಯಿರಿ. ಕಾವೇರಿ ಮೇಡಮ್ ಹೇಳಿಲ್ವಾ ನಾವು ಏನೇ ಮಾಡಿದ್ರು ಕೂಡ ಟೈಮ್ ಅಂತ ತೊಗೊಂಡು ಮಾಡ್ಬೇಕು ಮಾಡಬೇಕು ಅಂತ ಅಂತ ಹೇಳ್ಬಿಟ್ಟು ನಾನೇ ಹೇಳ್ತಾನೆ. ಇಲ್ಲಿಗೆ ಮುಂದೆ ಈ ಅಗಸ್ತ್ಯ ಏನು ಮಾಡ್ತಾನೆ, ವೃಂದಂಗೆ ಮತ್ತು ವಿವೇಕ್ಗೆ ಮತ್ತು ಎಲ್ಲರಿಗೂ ಕೂಡ ಏನು ಮಾಡ್ತಾನೆ ಅಂತ ಮುಂದಿನ ಕ ಚಾ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ನಾನು ಈ ಸಂಚಿಕೆನ ಇಲ್ಲ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.